BHAGALAKOTTE ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ನಾಗರಿಕರಿಂದ ಪುರುಷ ಮತ್ತು ಮಹಿಳೆಯರು ಇಬ್ಬರು ಸೇರಿಕೊಂಡು ಬಣ್ಣವನ್ನ ಆಡುವ ಮುಖಾಂತರ ದೇಶದ ಜನತೆ ಹಿಂದೂ ಸಂಸ್ಕೃತಿಯನ್ನ ಉಳಿಸಿಕೊಂಡು ಎಂದಿಗೂ ಬಂದು ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ್ರು. ಇನ್ನು ರಬಕವಿ ನಗರದಲ್ಲಿ ಅದ್ದೂರಿಯಾಗಿ ಮಹಿಳೆಯರು ಮತ್ತು ಪುರುಷರು ಸೇರಿ ಪರಸ್ಪರ ಬಣ್ಣ ಹಚ್ಚುವುದರ ಮುಖಾಂತರ ಹೋಳಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಗಿದ್ದು, ಇದೇ ಸಂದರ್ಭದಲ್ಲಿ ರಾಮಣ್ಣ ಹುಲಕುಂದ, ಈಶ್ವರ ನಾಗರಾಳ, ಮಾರುತಿ ನಾಗರಾಜ, ಹನುಮಂತಯ್ಯ ಪೂಜಾರಿ, ದರೆಪ್ಪ ಉಳ್ಳಾಗಡ್ಡಿ, ಅಮ್ಮನ ಗಿರಿಮಠ ವಕೀಲರು ಮತ್ತು ರವಿ ಮುತ್ತೂರು, ಪರಭು ಪೂಜಾರಿ ಸೇರಿದಂತೆ ಮುಂತಾದವರು ಈ ಒಂದು ಹೋಳಿ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು.
ಚುಟು ಚುಟು ಅಂತೈತಿ ನನಗ ಚುಮು ಚುಮು.